ಅಲ್ಲ ಲಕ್ಷ್ಮಿಂದ ಅಕ್ಕ, ಆ ರಂಬ ಮತ್ತೆ ಬಂದಿದ್ದಾಳೆ ಅಂದ್ರೆ ಈ ಜೈಂದ ಅಕ್ಕ ಯಾವ ತರ ಹಾಡ್ತಾರೋ ಏನೋ. ಹೆಂಗ್ ಹಾಡ್ತಾಳೆ ಅಂತ ನೋಡಕ್ಕೆ ತಾನೇ ನಾವು ಆ ವಿಷಯ ತಿಳಿಸೋಣ ಅಂತ ಬಂದಿರೋದು ಜಯಮ್ಮನ್ಗೆ. ಜಯಮ್ಮನ್ ಮಗಳು ಮದ್ವೆ ಬೇರೆ, ಏನೋ ಇಲ್ಲೇ ಮಾಡ್ತೀನಿ ಸಿಂಪಲ್ ಆಗಿ, ನಾಳೆನೋ ನಾಡಿದ್ದು ಏನೋ ಅಂತ ಹೇಳ್ತಾ ಇದ್ಲಪ್ಪ. ಈಗ ಬೇರೆ ಇವಳು ಬೇರೆ ಬಂದವಳೆ ರಂಬಾಂಬಳು. ಹಾ, ಇಲ್ಲಿ ಏನ್ ಕಿತಾಪತಿ ಮಾಡ್ತಾಳೋ ಏನೋ. ಜಯಮ್ಮಗೆ ವಿಷಯ ತಿಳಿಸೋಣ ಬಾ ಮೊದ್ಲು. ಹಾ, ನಮ್ಗೆ ಯಾಕೆ, ನಮ್ಗೇನ್ ಇದ್ರಿಂದ ತೊಂದರೆ ಆಗಂಗೈತೆ ಹೇಳು. ಹಾ, ಒಳ್ಳೆ ಮಜಾ ಸಿಗುತ್ತೆ, ಜಯಮ್ಮನಿಗೂ ರಂಬನ್ಗೂ ಫೈಟ್ ಬೀಳುತ್ತೆ ಅನ್ಸುತ್ತೆ. ಹಾ, ಜೈಂದ ಅಕ್ಕ, ಜೈಂದ ಅಕ್ಕ. ಓ ಬಾನು, ಲಸ್ಮಕ್ಕ, ಏನ್ರೇ ಇಬ್ರು ಬಂದ್ಬಿಟ್ಟಿದೀರಾ ನಮ್ಮನೆ ತಕ್ಕೆ? ಏನ್ ಸಮಾಚಾರ? ಏನೇ ಲಸ್ಮಕ್ಕ? ಏನು ಇಲ್ಲ ಜೈಂದ್ರ ಅಕ್ಕ, ಅದು ನಿಮ್ದಕ್ಕೆ ಒಂದು ವಿಷಯಗೆ ಹೇಳ್ಬೇಕಾಗಿತ್ತು, ಅದಕ್ಕೆ ಲಕ್ಷ್ಮಿ ಅಕ್ಕ ನಾನು ಬಂದ್ವಿ. ಹಾ, ಹೆಂಗೆ ಮಾಡ್ತಾ ಇದ್ರಿ ನೀವು? ನಿಮ್ದು ಮಗಳು ಮದ್ವೆ ಯಾವಾಗ? ನನ್ನ ಮಗಳು ಮದ್ವೆ ನಾಳೆಕ್ಕೆ ಕಣೆ. ಹಾ ಹಾ, ನಾಳೆಕೆನೆ ನಮ್ಮೂರಲ್ಲೇ ದೇವಸ್ಥಾನದಲ್ಲಿ ಸಿಂಪಲ್ ಆಗಿ ಮಾಡ್ತೀವಿ. ಹಾ, ಜೋರಾಗಿ ಏನ್ ಮಾಡಲ್ಲ. ನಮ್ಮ ಅಳಿಯ ಫಾರಿನ್ ಆಗಿದಾರಲ್ವಾ, ಅವ್ರಿಗೆ ಶಾಸ್ತ್ರ ಗೀತ್ರ ಎಲ್ಲ ಆಗ್ ಬರಲ್ವಂತೆ. ಸಿಂಪಲ್ ಮದ್ವೆ ಅಂದ್ರೆ ಇಷ್ಟ ಅಂತೆ, ಸುಮ್ನೆ ಆಡಂಬರ ಏನು ಬೇಡ, ಸಿಂಪಲ್ ಆಗಿ ಮಾಡೋಣ ಅತ್ತೆ ಅಂತ ಹೇಳಿದ್ರು. ಅದಕ್ಕೇನೆ ಸಿಂಪಲ್ ಆಗಿ ಮದ್ವೆ ಮಾಡ್ತಾ ಇದೀವಿ. ಎಲ್ರು ತಪ್ಪದೆ ಮದ್ವೆಗೆ ಬರ್ಬೇಕು. ಹಾ, ಅಲ್ಲ ಕಣೆ ಜಯಮ್ಮ, ಫಾರಿನ್ ಹುಡುಗನ್ ಜೊತೆಗೆ ಮದ್ವೆ ಮಾಡ್ತಾ ಇದೀಯ ಮಗಳದ? ದೊಡ್ಡದಾಗಿ ಎಲ್ಲರನ್ನು ಕರೆದು ಊರ್ ತುಂಬಾ ಚಪ್ರ ಹಾಕಿ ಮಾಡ್ಬೇಕು ತಾನೆ ಜೋರಾಗಿ. ಅದೇನಾದ್ರು ಸಿಂಪಲ್ ಆಗಿ ಬಿಡಮ್ಮ. ನಾನು ಹಂಗೆ ಅಂದ್ಕೊಂಡಿದ್ದೆ ಕಣೆ, ಜೋರಾಗಿ ಮಾಡೋಣ ಅಂತ. ನಾ ಏನ್ ಮಾಡೋದು, ನಮ್ಮ ಅಳಿಯಂದಿಗೆ ಜೋರಾಗಿ ಮಾಡೋದು ಇಷ್ಟ ಇಲ್ವಂತೆ, ಅದಕ್ಕೆ ಅವ್ರು ಹೇಳ್ದಂಗೆ ಮಾಡೋಣ ಅಂತಾನ ಅಷ್ಟೇನೆ. ಹಾ ಬಿಡು, ನಾಳೆನೆ ಮದ್ವೆ, ತಪ್ಪದೆ ಬಂದ್ಬಿಡ್ರಿ ಇಲ್ಲೇ ನಮ್ಮೂರ್ ದೇವಸ್ಥಾನದ ಹತ್ರ. ಸಿಂಪಲ್ ಆಗಿ ಚಪ್ರ ಹಾಕ್ಬಿಟ್ಟು, ಹಾ, ಹುಡುಗ ಹುಡುಗಿ ನಿಲ್ಸಿ ತಾಳಿ ಕಟ್ಸಿ ಹೂನಾರ ಹಾಕ್ಸಿ ಕರ್ಕೊಂಬರೋದು ಅಷ್ಟೇನೆ. ಹಾ ಹಾ, ಆಯ್ತಲ್ಲ ಜೈಂದ್ರ ಅಕ್ಕ, ತಪ್ಪದೆ ಬರ್ತೀವಿ. ಆದ್ರೆ ನಿಮ್ದಕ್ಕೆ ಒಂದು ವಿಷಯಗೆ ಹೇಳ್ಬೇಕು, ಅದಕ್ಕೆ ಬಂದಿದ್ವಿ ನಮ್ದು ಮತ್ತೆ ಲಕ್ಷ್ಮಿ ಅಕ್ಕ. ಹಾ, ಏನೇ ಅದು ವಿಷಯ? ಅವಾಗಿಂದ ವಿಷಯ ವಿಷಯ ಅಂತ ಹೇಳ್ತಲೇ ಇದೆಯಲ್ಲೇ ಬಾನು, ಅದೇನು ಅಂತ ಬಾಯ್ ಬಿಟ್ಟು ಹೇಳ್ಬಾರ್ದಾ? ಏನ್ ಹೇಳು? ಹಾ, ನನಗೆ ಅರ್ಜೆಂಟ್ ಕೆಲಸ ಇದೆ, ಮದ್ವೆ ಬೇರೆ ಎಲ್ಲ ಜೋಡಿಸ್ಕೋಬೇಕು ನಾಳೆ. ಹಾ, ಅದಕ್ಕೆ. ಏನೂ ಇಲ್ಲ, ನಿಮ್ದು ಗಂಡದು ಹಳೆ ಲವರ್ಗೆ ಇದ್ರಲ್ಲ, ಹಾ ಗೊತ್ತಾ? ಹಾ, ಆ ಹಳೆ ಲವರು ಯಾರೇ? ಅದೇ ಕಣೆ ಜಯಮ್ಮ, 2 ಲಕ್ಷ ದುಡ್ಡು ಅದು ಇದು ಅಂತ ಹೇಳಿ ನಿನ್ನ ಮನೆಗೆ ಬಂದು ಟಿಕಾಣಿ ಬಿಡಿರ್ಲಿಲ್ವಾ? ಹಾ, ಆಮೇಲೆ ಬಂದು ನಿಮ್ಮ ಅತ್ತೆ ಬಂದು, ಹಾ, ನಿನ್ ಗಂಡನ್ ಬಿಡಿಸ್ಕೊಂಡ್ ಬಂದಿದ್ದು ಎಲ್ಲ ಮರ್ತೋಯ್ತಾ? ಹಾ, ಓ ನೆನಪಾಯ್ತು ಕಣೆ ಲಕ್ಷ್ಮಕ್ಕ, ಅವಳ ಹೆಸರು ರಂಭ ಏನೋ ತಾನೇ? ಅವಳ ಹೆಸರು ಯಾಕೆ ಹೇಳ್ತಾ ಇದ್ದೀ ಇವಾಗ? ಯಾಕೆ, ಎಲ್ಲಾದ್ರೂ ನೋಡ್ದ ಅವಳನ್ನ? ಅಯ್ಯೋ ಜೈಂದ್ರ ಅಕ್ಕ, ಎಲ್ಲಾದ್ರೂ ನೋಡಿದ್ರೆ ನಮ್ದು ತಲೆಗೆ ಕೆಡಿಸ್ಕೊತಾ ಇರ್ಲಿಲ್ಲ. ಹ್ಮ್, ನಮ್ದು ಊರಲ್ಲೇ ಬಂದಿದ್ದಾಳೆ ಈಗ. ಆ ನಿಮ್ದು ಗಂಡಗೆ ಹಳೆ ಲವರು, ಅದಕ್ಕೆ ಹೇಳಲಿಕ್ಕೆ ಬಂದಿದೀವಿ. ನಿಮ್ದಕ್ಕೆ ಗೊತ್ತಿಲ್ವಾ ಈ ವಿಷಯ? ಏನ್ ಹೇಳ್ತಾ ಇದೀಯ ಬಾನು?
ಆ ರಂಭ ಈ ಊರಿಗೆ ಬಂದವಳ, ಮತ್ತೆ ನನ್ ಗಂಡನ ಜೊತೆಗೆ ಏನಾದ್ರೂ ಗಂಟು ಬಿದ್ದವಳೇನೆ? ನನ್ ಗಂಡಕ್ಕೆ ಏನೋ ತರಕ್ಕೆ ಅಂತನ ಕೆಲ ಟೌನ್ಗೆ ಹೋಗ್ಯವ್ರೆ. ಈಗ ನೋಡಿದ್ರೆ ನೀನ್ ನೋಡಿದ್ರೆ ಈ ಊರಿಗೆ ಬಂದವಳೆ ಅಂತ ಹೇಳ್ತಾ ಇದ್ಯಾ? ಎಲ್ಲಿದ್ದಾಳೆ, ಏನಕ್ಕೆ ಬಂದವಳೆ ಈ ಊರಿಗೆ? ಹಾ, ಹೇಳಿ ಜಲ್ದಿ ಲಕ್ಷ್ಮಕ್ಕ, ಹೇಳಿ ನೀನಾದ್ರೂನು. ಏನಕ್ಕೆ ಬಂದವಳ ಏನೋ ಗೊತ್ತಿಲ್ಲಮ್ಮ. ಅದೇ ದಿವಿನ್ ಗಂಡ ಇಲ್ವೇ, ಗಂಡ ಇದಾನಲ್ಲ, ಅವನಿಗೇನೋ ಮಾವನ ಮಗಳು ಏನೋ ಆಗ್ಬೇಕಂತೆ, ಅವ್ರ ಮನೆಗೆ ಬಂದಿದ್ದಾಳಂತೆ. ಹಾ, ನಾವು ನೋಡ್ಕೊಂಡ್ ಬಂದ್ವಿ. ಹೌದಾ? ಅಯ್ಯೋ ದೇವ್ರೇ, ತಿರ್ಗಾ ಏನಾದ್ರೂ ನನ್ನ ಗಂಡಗೆ ನನಗೆ ಗಂಟು ಬೀಳ್ತಾಳ? ಇದೇನಿದು, ಅವಳು ಇವ್ರಿಗೆ ಸಂಬಂಧಿಕರ? ಅಯ್ಯಯ್ಯೋ, ಇದೇನೇ ಇದು ಲಸ್ಮಕ್ಕ, ಹಿಂಗೆ ಹೇಳ್ತಾ ಇದ್ಯಾ? ಏನಕ್ಕೆ ಬಂದಿದ್ದಾಳೆ ಅಂತ ಸ್ವಲ್ಪ ವಿಚಾರಿಸ್ಕೊಂಡ್ ಬರಕ್ಕಿಲ್ವೇನ್ರಿ? ಅಯ್ಯೋ, ಅದನ್ನೆಲ್ಲ ವಿಚಾರ್ಸಕ್ಕೆ ನಾನು ಯಾಕಮ್ಮ ಹೋಗ್ಲಿ, ನನಗೇನ್ ಸಂಬಂಧ ಹೇಳು? ಯಾ ನೀನೇನು ಕೇಳೋದು, ಯಾಕಾದ್ರೂ ಬರ್ಲಿ ಅಂತಾನ ಅಂತಾರೆ ಅಂತ ನಾನೇನು ಕೇಳಕ್ ಹೋಗ್ಲಿಲ್ಲ. ಬಂದಿರೋದಂತೂ ನಿಜ ಅಷ್ಟೇನೆ. ಇದನ್ನೇ ನಿನಗೆ ಹೇಳೋಣ ಅಂತ ಬಂದೆ. ಆಮೇಲೆ ನಿನ್ ಗಂಡನೇನಾದ್ರೂ ಬುಟ್ಟಿಗೆ ಹಾಕೊಂಡಾಳು ತಿರ್ಗಾ, ಮದ್ವೆ ಬೇರೆ ನಿನ್ ಮಗಳದು, ಈಗ ಆಮೇಲೆ ಸಮಸ್ಯೆ ಆದತ್ತು ಅಂತ ಹೇಳಕ್ ಬಂದೆ ಅಷ್ಟೇನೆ. ಹಾ, ಹೌದಾ? ಸರಿ ಸರಿ, ಆಯ್ತು ಬಿಡು, ಈಗಲೇ ನಡೀರಿ ಹೋಗೋಣ. ಅದ್ ಯಾಕೆ ಬಂದವಳೆ ಅಂತನ ವಿಚಾರ್ಸನ. ಮತ್ತೆ ಎಲ್ಲೋ ನಿಮ್ದು ಮಗಳು ಮದ್ವೆ ಫಾರಿನ್ ಹುಡುಗನ್ ಜೊತೆ ಸೆಟ್ ಆಗಿರೋದು ಗೊತ್ತಾಗಿ ಮದ್ವೆ ನಿಲ್ಸ್ಲಿಕ್ಕೆ ಬಂದಿದ್ದಾಳೋ ಏನೋ. ಹಾ, ಇವ್ರದ್ದು ಗಂಡಗೆ ಇನ್ನೊಂದ್ ಸಂಬಂಧ ಇದೆ, ನಮ್ದಕ್ಕೆ ಮೋಸಾಗೆ ಮಾಡ್ದ ಅಂತನ ಎಲ್ಲಿ ಮದ್ವೆ ಟೈಮಲ್ಲಿ ಹೇಳ್ತಾಳೋ ಏನೋ ಜೈಂದ ಅಕ್ಕ. ಹ್ಮ್, ಈಗ್ಲೇ ಹೋಗಿ ವಿಚಾರಿಸಿ ಏನು ಅಂತ. ಏ ಇಬಾನು, ಸುಮ್ನಿರೆ, ನೀನ್ ಏನೇನೋ ಹೇಳಿ ಎದುರಿಸ್ತೀಯಲ್ಲೇ, ನನ್ಗೆ ಯಾಕೋ ನೀನ್ ಹೇಳೋದ್ ನಿಜ ಅನ್ನಿಸ್ತೈತಲ್ಲೇ. ಅಯ್ಯಯ್ಯೋ ಲಕ್ಷ್ಮಕ್ಕ, ಈಗೇನೇ ಮಾಡೋದು? ನಾನ್ ಕೇಳಿರಿ, ನಾನೇನಮ್ಮ ಹೇಳಿ, ಹೋಗಿ ನೀನೇ ವಿಚಾರ್ಸಕ್ ಹೋಗಿ. ಹಾ, ಎಮ್ಮರ್ ಮಂತಕ್ ಹೋಗಿ. ಹಾ ಹಾ, ಎಮ್ಮನ ಹೆಸರು ಎಂತದ, ಶಿವಮ್ಮನ ಏನು? ಹಾ, ಅವ್ರ ಮಂತಕ್ ಹೋಗು, ಕೇಳೋಗು, ಅವ್ರ ಮನೆಗೆ ಇದ್ದಾಳೆ ಅನ್ಸುತ್ತೆ. ಸರಿ ಸರಿ, ಈಗ್ಲೇ ಹೋಗ್ತೀನಿ. ಯಾಕೆ ಬಂದಿದ್ದಾಳೆ ಅಂತನ ಮುಗಿದು ಕೇಳ್ತೀನಿ. ಏನಾದ್ರೂ ನನ್ನ ಗಂಡನ ವಿಷಯ ಏನಾದ್ರೂ ಇಲ್ಲಿ ಹೇಳಕ್ ಬಂದೇವಳೆ ಅಂದ್ರೆ ಏನು ಇಲ್ಲ, ಅವಳನ್ನ ಹುಟ್ಲಿನ ಅನ್ನಿಸ್ಬಿಡ್ತೀನಿ. ಹಾ, ಹೋಗಿ ಹೋಗಿ ಜೈಂದ ಅಕ್ಕ, ಬೇಗ ನಡೀರಿ, ನಮ್ದು ಕೂಡ ಬರ್ತೀವಿ ನಿಮ್ದು ಜೊತೆ. ಮನ್ಯಾಳಿ, ನನ್ನ ಮಗಳು ಮದ್ವೆ ಹಾಳು ಮಾಡಕ್ ಬಂದಿದ್ಯೇನಿ? ಹಾ, ನನ್ನ ಸಂಸಾರ ಹಾಳು ಮಾಡಿದ್ವು ಅಲ್ದೇನೆ, ಈಗ ನನ್ನ ಮಗಳು ಮದ್ವೆ ಫಾರಿನ್ ಹುಡುಗನ್ ಜೊತೆಗೆ ಆಗ್ತೈತೆ ಅಂತ ಗೊತ್ತಾಗಿ ಇದನ್ನು ಹಾಳು ಮಾಡ್ಬೇಕಂತ ಬಂದಿದ್ದೇನೆ. ಹಾ, ದುಡ್ಡುಗೋಸ್ಕರ ಬಂದಿರ್ಬೇಕು. ಹಾ, ಏಯ್ ಯಾರು? ಶಿವಮ್ಮ, ಶಿವಮ್ಮ, ಏ ಮದನ್, ಏ ಬರೋ ಇಲ್ಲಿ. ವಾವ್ ಜಯಕ್ಕ, how are you? ಚೆನ್ನಾಗಿದ್ದೀರಾ? ನಾನು ಯಾರು ಅಂತ ಗೊತ್ತಾಯ್ತಾ? ಏನೇ ಜಯಮ್ಮ, ಇನ್ನು ಮರ್ತಿಲ್ವಲ್ಲೇ ನಿನ್ನ ಇವಳು ಅಕ್ಕ ಅಂತ ಮಾತಾಡ್ತಾ ಇದ್ದಾಳೆ. ಹಾ, ಏಯ್, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ? ನಿನ್ಗೂ ಇವ್ರಿಗೂ ಏನೇ ಸಂಬಂಧ? ಯಾಕೆ ನಮ್ಮೂರ್ಗೆ ಒಕ್ಕರ್ಸ್ಕೊಂಡಿದ್ಯಾ? ಮೊದ್ಲು ಈ ಊರ್ ಬಿಟ್ಟು ತೊಲಗು. ಹಾ, ನಾನು ಯಾಕೆ ಹೋಗ್ಬೇಕು? ನಾನು ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ. ಹಾ, ಇವರು ನಮ್ಮ ಸಂಬಂಧಿಕರು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನಿಮ್ಗೆ ಯಾಕೆ? ನಾನು ನಿಮ್ಮನೆಗೆ ಬಂದಿದ್ದೀನಿ. ನೀನ್ ಯಾಕೆ ಬಂದಿದ್ಯಾ ಇಲ್ಲಿಗೆ? ಇವ್ರ ಮನೆಗೆ ಯಾಕೆ ಬಂದಿದ್ಯಾ? ಹಾ, ಇವರು ಸಂಬಂಧಿಕರ ನಿನಗೆ? ನಿಜ ಹೇಳ್ತಾ ಇದೆಯಾ, ಸುಳ್ಳು ಹೇಳ್ತಾ ಇದೆಯೋ? ಅಯ್ಯೋ, ನಾನು ಯಾಕೆ ಸುಳ್ಳು ಹೇಳಿದ್ದೆ ಅಕ್ಕ? ನಿಜನೇ ಹೇಳ್ತಾ ಇದ್ದೀನಿ. ನಾನು ನೀವ್ ಯಾಕೆ ನನ್ನ ಮೇಲೆ ಇಷ್ಟೊಂದು ರೇಗಾಡ್ತಾ ಇದ್ದೀರಾ? ನೋಡು, ಮತ್ತೆ ನೀನು ನನ್ನ ಗಂಡನ ಸವಾಸ ಮಾಡಿ ಏನಾದ್ರೂ ಕಿತಾಪತಿ ಮಾಡಕ್ಕೆ ಏನಾರ ಬಂದಿದ್ರೆ ಸುಮ್ಮನೆ ಹೊರಟೋಗು ಅಷ್ಟೇನೆ. ನಾನಂತೂ ಸುಮ್ಮನಿರಲ್ಲ ನೋಡು. ಮೊದ್ಲೇ ನನ್ನ ಮಗಳು ಮದ್ವೆ ಬೇರೆ ಸೆಟ್ ಆಗೈತೆ. ಈ ಟೈಮ್ನಾಗೆ ನೀನ್ ಏನಾದ್ರೂ ಕಿತಾಪತಿ ಮಾಡಿದ್ರೆ ನಾನೇನಿಲ್ಲ, ಇನ್ನ ಸಾಯಿಸ್ಬಿಡ್ತೀನಿ. ಅಯ್ಯೋ, ನಾನ್ ಬಂದಿರೋದು ನಿನ್ ಗಂಡನ ಮತ್ತೆ ಬುಟ್ಟಿಗೆ ಹಾಕೊಳಕ್ಕಲ್ಲ. ನನಗೆ ನಿನ್ ಗಂಡ ಬೇಡವೂ ಬೇಡ. ಹಾ, ನಾನು ಮದನ್ ಜೊತೆ ಇರಕ್ ಬಂದಿದ್ದೀನಿ. ಹಾ, ನಿಮ್ ಗಂಡ ತಗೊಂಡು ನಾನೇನ್ ಮಾಡ್ಲಿ? ಹೋಲ್ಡ್ ಮಾಡಲ್ಲ ಅವನು. ಹಾ, ನನಗೆ ನಮ್ಮ ಅತ್ತೆ ಮಗ ಮದನ್ ಇದ್ದಾನೆ. ಅವನ್ ಹೆಂಗುನು ಅವನ ಹೆಂಡತಿ ಬೇರೆ ಬಿಟ್ಟು ಹೊರಟೋಗಿದ್ದಾಳೆ. ಅಂದ್ರೆ ಏನೇ ನೀನು ಯಾವಾಗ್ಲೂ ಸೆಕೆಂಡ್ ಹ್ಯಾಂಡಿಗೆ ಕೈ ಹಾಕ್ತೀಯಲ್ಲೇ, ನಿನಗೇನು ಅನ್ಸಲ್ವಾ? <laughs> ಲಕ್ಷ್ಮಿ ಅಕ್ಕ ಯಾವ ತರ ಹೇಳ್ತಾ ಇದಾರೆ ನೋಡು, ಜೈಂದ ಅಕ್ಕ ಸೆಕೆಂಡ್ ಹ್ಯಾಂಡ್ಗೆ ಕೈ ಹಾಕ್ತಾಳಂತೆ ಈ ರಂಬ. ನನಗೆ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡೆ ಅಭ್ಯಾಸ ಜಯಕ, ಅದಕ್ಕೆ ಯಾವಾಗ್ಲೂ ನನಗೆ ಸೆಕೆಂಡ್ ಹ್ಯಾಂಡ್ ಅಂದ್ರೆ ತುಂಬಾ ಇಷ್ಟ. ಹಾ, ನಾನೀಗ ಬಂದಿರೋದು ನಮ್ಮ ಅತ್ತೆ ಮಗನಿಗೋಸ್ಕರ. ನಿನ್ ಗಂಡನ ಬುಟ್ಟಿಗೆ ಹಾಕಮಕ್ಕಲ್ಲ, ನೀನೇನು ಚಿಂತೆ ಮಾಡ್ಬೇಡ, ಹೋಗು. ನಿನ್ ಗಂಡ ತಗೊಂಡು ನಾನೇನ್ ಮಾಡ್ಲಿ? ಅವನಿಂದ ಏನು ಉಪಯೋಗ ಇಲ್ಲ ಈಗ. ಅಂದ್ರೆ ಮೊದ್ಲು ಉಪಯೋಗ ಮಾಡ್ಕೊಂಡಿದ್ಯಾ ಅನ್ನಂಗಾಯ್ತು ಅವನಿಂದನ, ಅಲ್ವೇ? ಅಯ್ಯೋ, ಅದನ್ನ ನಾನು ಯಾಕೆ ಮುಚ್ಚು ಮರೆ ಮಾಡ್ಲಿ? ಹೌದು, ನಿನ್ ಗಂಡನಿಂದ ತುಂಬಾ ಉಪಯೋಗ ಆಯ್ತು ನನಗೆ. ಒಳ್ಳೆ ದುಡ್ಡು ಲಾಭನೂ ಬಂತು. ಅದಕ್ಕೆ ನಿನ್ ಗಂಡನ ನಾನು ದುಡ್ಡು ಕೊಟ್ಟು ನನ್ನ ಕಡೆಗೆ ಬರಂಗ್ ಮಾಡ್ಕೊಂಡಿದ್ದೆ ಅವಾಗ. ಬಿಡುವಾಗ್ಲಿ ಈಗ ಹಳೇದೆಲ್ಲ ಯಾಕೆ? ನಿನಗೂ ನನಗೂ ಯಾಕೆ ದ್ವೇಷ ಹೇಳು? ಈಗ ನಾವಿಬ್ರು ಅಕ್ಕ ತಂಗಿರ್ ತರ ಇರೋಣ. ಅಕ್ಕ ತಂಗಿನ ಬೇಡ ಬೇಡ, ಅಕ್ಕ ತಂಗಿ ಬೇಡ, ಪರಿಚಯ ಇಲ್ದೇ ಇರೋರ್ ತರನೇ ಇರೋಣ. ನೀನ್ ನನ್ನ ಅಕ್ಕ ಅನ್ನೋದು ಬೇಡ, ಏನು ಬೇಡ, ನನಗೆ ಭಯವಾಗ್ತೈತೆ ನೀನ್ ಅಕ್ಕ ಅಂದ್ರೆ. ನೀನು ಏನ್ ಕೆಲ್ಸಕ್ಕೆ ಬಂದಿದ್ಯಾ ಅದನ್ನ ಮುಗಿಸ್ಕೊಂಡು ಹೋಗ್ತಾ ಇರು. ನನ್ ಮಗಳು ಮದ್ವೆ ಬೇರೆ ಸೆಟ್ ಆಗೈತೆ, ನಾಳೆನೆ ಮದ್ವೆ. ಆಮೇಲೆ ಏನಾರ ಕಿತಾಪತಿ ಮಾಡ್ಗಿಡಿರೆ ನಾನು ಸುಮ್ನಿರಲ್ಲ ನೋಡಿ, ಹೇಳ್ತೀನಿ. ಹೌದಾ, ನಿನ್ ಮಗಳ ಮದ್ವೆ ನಾಳೆನಾ? ಹುಡುಗ ಯಾರು, ಏನ್ ಕೆಲಸ ಮಾಡ್ತಾನೆ? ಜಯಂದಕ್ಕ, ಫಾರಿನ್ ಹುಡುಗ ಅಂತ ಹೇಳ್ಬೇಡಿ, ಆಮೇಲೆ ಏನಾದ್ರೂ ಫಾರಿನ್ ಹುಡುಗ ಅಂತ ನಿಮ್ದು ಹಳೆಯನ್ ಮೇಲೆ ಕಣ್ಗೆನ್ ಹಾಕಿ ಕೇಳೋ ಇವಳು. ಯಾಕೋ ಇವಳು ಬರೀ ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಸುಮ್ಮನೆ ಯಾರೋ ಕೂಲಿ ಮಾಡೋ ಹುಡುಗನ್ಗೆ ಕೊಟ್ಟು ಮದುವೆ ಮಾಡ್ತಾ ಇದ್ದೀನಿ ಅಂತ ಹೇಳು. ಹೌದು ಕಣೆ ಬನು, ನೀನು ಹೇಳೋದು ಕರೆಕ್ಟ್. ಆಮೇಲೆ ಯಾಕೆ ಬೇಕು ಹಂಗೆ ಹೇಳ್ತೀನಿ. ಜಯಕ ಜಯಕ ನೋಡೆ, ನಾನು ಏನೋ ನನ್ನ ತವ್ರ ಮನೆ ಸಂಬಂಧ ಯಾರೋ ಹಿಂಗೆ ವ್ಯವಸಾಯ ಮಾಡೋ ಹುಡುಗನ್ನ ನೋಡಿದ್ದೀನಿ, ಮದುವೆ ಮಾಡ್ತಾ ಇದ್ದೀನಿ. ಅಷ್ಟೇನೆ. ಏನೋ ಆ ಹುಡುಗನ ಕಡೆಯರೇನು ಶ್ರೀಮಂತರಲ್ಲ, ಏನು ಅಲ್ಲ. ಏನ್ ಮಾಡೋದು ನಮ್ಮ ಸಂಬಂಧಿಕರು ಅಂತ ನಾ ಕೊಟ್ಟು ಮದುವೆ ಮಾಡ್ತಾ ಇದ್ದೀನಿ. ನಮಗೂ ಏನು ವರದಕ್ಷಿಣೆ ಕೊಡುವಷ್ಟು ಅನುಕೂಲ ಇಲ್ವಲ್ಲ, ಅದಕ್ಕೇನೆ. ಯಾವ್ದೋ ಕೆಲ್ಸನೋ ಫಾರಿನ್ ಹುಡುಗ ಏನೂ ನೋಡಿಲ್ಲ ನಾವು. ಹೌದಾ, ಸರಿ ಆಯ್ತು ಬಿಡಿ. ನೀವಿನ್ನ ಹೊರಡಿ, ಮದ್ವೆಗೆ ನಾನು ಬರ್ಬೋದಾ? ಎಲ್ಲಿ ಮದ್ವೆ? ಬೇಡಮ್ಮ ತಾಯಿ, ನೀನು ಮಾತ್ರ ಮದ್ವೆಗೆ ಬರಬೇಡ. ಆಮೇಲೆ ಮದ್ವೆಗೆ ಬಂದು ನನ್ನ ಗಂಡ ನಿನ್ ನೋಡಿ ಆಮೇಲೆ ಅವನು ಜಲ್ಸುರ್ಸ್ಕೊಂಡು ನಿನ್ನಿಂದ ಬಂದ್ರೆ ನಾನೇನ್ ಮಾಡೋಣ? ಬರ್ಬೇಡ ತಾಯಿ. ನೀನು ಅವನ ಯಾರೋ ಮದನ್ನ ಇಟ್ಕೊಂಡಿದ್ಯಲ್ಲ, ಅವನ ಜೊತೆಗೆ ಇರು. ಬರ್ತೀನಿ. <laughs> ಅಯ್ಯೋ, ನಿಮ್ ಗಂಡನ ಮೇಲೆ ನಿಮ್ಗೆ ಇಲ್ವಲ್ಲ ನಂಬಿಕೆ ಅಂತ. ಆ ನಂಬಿಕೆ ಇದ್ದಿದ್ರೆ ಅವನು ಯಾಕೆ ನಿನ್ನಿಂದೆ ಬರ್ತಿದ್ದ ಅವಾಗ? ಹಾ, ಈಗ ಹೆಂಗೋನ ಮುಗ್ದಾರ ಹಾಕಿ ಸರಿಯಾಗಿ ಕೆಲ್ಸಕ್ಕೆ ಇಕ್ಕಿದೀನಿ. ಆಮೇಲೆ ನಿನ್ ನೋಡಿ ಕಿತ್ಕೊಂಡ್ ಬಂದ್ರೆ ಏನ್ ಮಾಡ್ತೀಯ? ಅದಕ್ಕೇನೆ ಹಾ ಬರ್ತೀನಿ. ಅಲ್ಲ, ಬರಲ್ಲ, ನೀನು ಬರಬೇಡ. ನಮ್ಮ ಮಗಳು ಮದುವೆಗಾಗ್ಲಿ, ನಮ್ಮ ಮನೆ ಕಡೆಗಾಗ್ಲಿ, ನನ್ನ ಗಂಡನ ಕಣ್ಣಿಗಾಗ್ಲಿ ಕಾಣಿಸ್ಕೊಬೇಡ ನೀನು. ಹಾ, <laughs> ಜಯಮ್ಮಗೆ ಎಷ್ಟೊಂದು ಭಯ ನೋಡಿ ಇವಳನ್ನ ನೋಡ್ತಿದ್ದಂಗೆ. ಬಾರೆ ಬಾನು, ಹೋಗೋಣ ನಾವು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.